ಹಾವೇರಿ ತಾಲೂಕಿನ ದೇವಗಿರಿ ಗ್ರಾಮದಲ್ಲಿ ಸ್ವಂತ ಮಗಳ ಸ್ಥಾನದಲ್ಲಿದ್ದ ಮತ್ತು ತಾನೇ ಎತ್ತಿ ಮುದ್ದಾಡಿ ಬೆಳೆಸಿದ್ದ ಮಗಳನ್ನೇ ಅತ್ಯಾಚಾರವೆಸಗಿ ಗರ್ಭಿಣಿ ಮಾಡಿ ಜೈಲು ಸೇರಿದ ಪಾಪಿ ಮಲತಂದೆಯ ರೋಚಕ ಕತೆ ಇದು.
ಯಾಕಂದ್ರೆ ಇವನ್ನ ಅತ್ಯಾಚಾರ ಮಾಡಿದವನ್ನ ಅಷ್ಟೇ ಆರೋಪಿ ಮಾಡಿದ್ದಾರೆ. ಅತ್ಯಾಚಾರಕ್ಕೆ ಅವಕಾಶ ಮಾಡಿಕೊಟ್ಟಂತ 5 ಸಲ ಏನು ಸ್ಕೂಲ್ಗೆ ಹೋಗಿ ಟೀಚರ್ಗಳು ಏನು ಬೇಕು ಬಿಟ್ಟು ಬಂದಿದ್ದಾರೆ, ಯಾವ ಟೀಚರ್ ಬಿಟ್ಟ ಕಳ್ಸಿಕೊಟ್ಟಾರಲ್ಲ, ಅವರು ಆರೋಪಿಗಳಾಗ್ತಾರೆ.
ಪ್ರಚೋದನೆ ಮಾಡಿದವರು. ಟೀಚರು.
ಸ್ನೇಹಿತರೆ, ದೇವಗಿರಿ ಗ್ರಾಮವೊಂದರಲ್ಲಿ 6 ತಿಂಗಳ ಮಗುವಿದ್ದ ವಿಧವೆಯ ಸಂಘ ಬೆಳೆಸಿದ ಜಿಲಾನಿ ಗಂಡನಂತೆ 15 ವರ್ಷಗಳ ಕಾಲ ಜೊತೆಗಿದ್ದು ಜೀವನ ನಡೆಸಿದ್ದ ಜಿಲಾನಿ.
ಅವ್ರಿಗೆ ಗೊತ್ತಿತ್ತು ಇವಕ್ಕಿನ್ನ ಅವ್ರವನ್ನ ಇವ ಇಟ್ಕೊಂಡಾನ ಅನ್ನೋದು ಗೊತ್ತಿತ್ತು. ಆ ಕಾರಣಕ್ಕೋಸ್ಕರ ಅವ್ರು ವೈಯಕ್ತಿಕವಾಗಿ ನಾ ಕರ್ಕೊಂಡು ಹೋಗಂತ ಹಿಂಗೆ ಕಳ್ಸೋದು. ಇವ ಕರ್ಕೊಂಡ್ಬಂದು ಅವ್ರಿಗೆ ಎಮೋಷನ್ ಮಾಡಿ ಆ ಥರ ಅತ್ಯಾಚಾರ ಮಾಡಕತ್ತ.
6 ತಿಂಗಳ ಹಸುಗೂಸು ಇದ್ದ ಮಗು ಈಗ 14 ವರ್ಷದ ಪ್ರಾಯದವಳಾದಾಗ ಮಲ ತಂದೆಯ ಕಾಮದ ಕಣ್ಣು ತನ್ನ ಮಗಳಂತೆ ಇದ್ದ ಬಾಲಕಿಯ ಮೇಲೆ ಬಿದ್ದಿತ್ತು. ಸತತವಾಗಿ ಅತ್ಯಾಚಾರ ಮಾಡಿದ ಮಲತಂದೆ ಶಾಲೆಗೆ ಹೋಗಿದ್ದ ಬಾಲಕಿಯನ್ನ ಅವಳ ತಾಯಿಗೆ ಹುಷಾರಿಲ್ಲವೆಂದು ಬೇರೆ ಬೇರೆ ಕಾರಣ ಹೇಳಿ ಶಾಲೆಯಿಂದ ಕರೆದುಕೊಂಡು ಬರುತ್ತಿದ್ದ. ಬಾಲಕಿಯನ್ನ ಮನೆಗೆ ಕರೆತಂದ ಮಲತಂದೆ ಜಿಲಾನಿ ಅತ್ಯಾಚಾರದ ಘಟನೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟ ಶಿಗ್ಲಿ ಬಸ್ಯ.
ಶಿಗ್ಲಿ ಬಸಣ್ಣರ, ನಿಮಗ ಕಾನೂನು ಪಂಡಿತ ಅಂತಾರಲ್ಲ, ಯಾಕೆ ಈ ಹೆಸರು ಬಂತು ನಿಮಗ?
ನೋಡ್ರಿ, ಕಾನೂನು ಪಂಡಿತ ರಾಬಿನ್ ಹುಡ್ ಅಂತ ಯಾಕೆ ಕರೀತಾರ ಜನರು? ನನ್ನಷ್ಟಕ್ಕೆ ನಾನೇ ಯಾಕೆ ಜನರ ಹತ್ರ ನಾನು ಪಂಡಿತ ಅಂತ ಯಾಕೆ ಹೆಮ್ಮೆಯಿಂದ ಹೇಳ್ಕೊಂತೀನಿ ಅಂದ್ರೆ, ನನಗೆ ಯಾರೂ ಗುರುಗಳಿಲ್ಲ. ಗುರುಗಳು ಯಾರಪ್ಪ ಅಂದ್ರೆ ಎಲ್ಲ ಪ್ರಜೆಗಳ. ಏನಂತೀರಿ? ಎಲ್ಲ ಪ್ರಜೆಗಳು ಜೊತೆಲಿ ಬೆರ್ತಂತ ಬಸ್ಯ ನಾನು. ಇವತ್ತು ನಾನು ಪೊಲೀಸ್ ಸ್ಟೇಷನನ್ನು ನೋಡಿದ್ದೀನಿ, ಜೈಲನ್ನು ಅನುಭವಿಸಿದ್ದೀನಿ, ಕೋರ್ಟ್ಗಳಲ್ಲಿ ವಾದ ಮಾಡಿದ್ದೀನಿ, ಮಾಧ್ಯಮಗಳಲ್ಲಿ ವರದಿ ಕೊಟ್ಟಿದ್ದೀನಿ. ಈ ರಾಜಕಾರಣದಲ್ಲಿ ಒಬ್ಬ ಕಳ್ಳಾಗಿ 33 ವರ್ಷ ನಟೋರಿಸ್ ಕಳ್ಳಾಗಿ, ಆಮೇಲೆ ಕಳ್ಳನ ಹೆಂಡತಿ ನನ್ನ ಊರಲ್ಲೇ ದೇವಸ್ಥಾನ ಕದ್ದು ಆ ಊರು ಬಿಟ್ಟಂತ ಈ ಶಿಗ್ಲಿ ಬಸ್ಯ 22 ವರ್ಷ ನಂತರ ಊರಿಗೆ ಮರಳಿ ಊರಿಗೆ ಹೋದಾಗ ಅಲ್ಲಿ ಅವನ ಒಳ್ಳೆತನ ನೋಡಿ ಇಡೀ ಊರು ಜನ ಆ ಸಿಗ್ಲಿ ಬಸ್ಸನ ಹೆಂಡತಿನ ಆಯ್ಕೆ ಮಾಡಿ ಪಕ್ಷೇತರದಲ್ಲಿ ನಿಂದಿರಿಸಿ ಆ ಎರಡೇ ಹೋಟ್ನಲ್ಲಿ ಗೆಲ್ಲಿಸಿ ತಂದು ಕೊಟ್ಟಂತ ಬಸ್ಯ ನಾನು.
ಎರಡು
ಎರಡೇ ಹೋಟ್ನಲ್ಲಿ. ಯಾಕಂದ್ರೆ ಆ 58 ವರ್ಷದ ದಾಖಲಾ ಆ ಸಿಗ್ಲಿ ಗ್ರಾಮದಲ್ಲಿ ಮುರಿದು ಕೊಟ್ಟು ಬಂದಿದ್ದೀನಿ ನಾನು. ಅಂತ ಬಸ್ಯ ನಾನು. ಇವತ್ತು ನನ್ನಷ್ಟಕ್ಕೆ ನಾ ಯಾಕೆ ಹೆಮ್ಮೆ ಪಡ್ತೀನಿ ಅಂದ್ರೆ, ಇವತ್ತು ನ್ಯಾಯಾಧೀಶರಿಗೆ ನ್ಯಾಯಾಧೀಶರಿಗೆ, ಜಡ್ಜ್ಗೆ ಜಡ್ಜ್ ಕಾನೂನು ಗೊತ್ತು.
ಪೊಲೀಸರಿಗೆ ಪೊಲೀಸ್ ಕಾನೂನು ಗೊತ್ತು, ಲಾಯರ್ಗೆ ಲಾಯರ್ ಕಾನೂನು ಗೊತ್ತು, ಪಿಪಿ ಅವರಿಗೆ ಪಿಪಿ ಕಾನೂನು ಗೊತ್ತು, ಹೌದ್ ತಾನೆ?
ಹೌದು.
ಅದೇ ಥರ ರಾಜಕಾರಣಿಗಳಿಗೆ ಶಾಸನದ ಕಾನೂನು ಗೊತ್ತು. ಹಿಂಗೆ ಅವ್ರವ್ರವ್ರವ್ರ ಒಂದೊಂದು ಕಾನೂನಲ್ಲಿ ಅವ್ರು ನಡೀತಾರೆ. ಆ ಬೇರೆ ಪ್ರಶ್ನೆ ಕೇಳಿದ್ರೆ ಅವ್ರಿಗೆ ಅವ್ರದ್ದು ಏನು ನಡೆಯಂಗಿಲ್ಲ. ಬೇರೆ ವಿಚಾರ ಇದರಲ್ಲಿ ಅವ್ರವ್ರು ಏನು ಮಾಡಕ್ ಬರಂಗಿಲ್ಲ.
ಅವ್ರವ್ರದ್ದು ಏನೈತೋ
ಅವ್ನ್ದು ಅವ್ನಿಗೆ ಬರಂಗಿಲ್ಲ, ಇವಂದು ಇವ್ನಿಗೆ ಬರಂಗಿಲ್ಲ. ಈಗ ಡಾಕ್ಟರ್ ಹೋಗಿ ತೀರ್ಪು ನೀಡಕ್ ಬರ್ತೈತೇನ? ಆರ್ಗ್ಯುಮೆಂಟ್ ಮಾಡಕ್ ಬರ್ತೈತೆ? ಬರಂಗಿಲ್ಲ. ಈಗ ಜಡ್ಜ್ಗೆ ಹೋಗಿ ಟ್ರೀಟ್ಮೆಂಟ್ ಕೊಡಕ್ ಬರ್ತೈತೆ? ಬರಂಗಿಲ್ಲ. ಆದ್ರೆ ಈ ಶಿಗ್ಲಿ ಬಸ್ಯ ಎಲ್ಲಾ ವ್ಯವಸ್ಥೆಯಲ್ಲಿನೂ ಆಟ ಆಡಿ ಬಂದಂತ ಬಸ್ಯ ನಾನು. ಅದರಲ್ಲಿ ಒಂದು ಮೆಡಿಕಲ್ ಈ ಏನು ಆರೋಗ್ಯ ಅಂತಂದು ಒಂದು ಎಲ್ಲ ಸಾರ್ವಜನಿಕರಿಗೆ ಆರೋಗ್ಯ ಆಸ್ಪತ್ರೆ ಅಂತ ಕಟ್ಟಿಸ್ತಾರಲ್ಲ, ಇಂಥ ಹಾಸ್ಪಿಟ್ಲಲ್ಲಿ ಕೆಲವೊಂದು 10 ಮಂದಿ ಪುಡಾರಿ ಡಾಕ್ಟರ್ಸ್ಗಳು. ಇವತ್ತು ಹಿಂದೊಂದು ವಿಷ್ಣುವರ್ಧನ್ ಅಣ್ಣವ್ರ ಪಿಕ್ಚರ್ ನೋಡಿದ್ದೆ ನಾನು. ಅದರಲ್ಲಿ ಸತ್ ಹೆಣ ತೊಗೊಂಬಂದು ಆಸ್ಪತ್ರೆಗೆ ತರ್ತಾನ ಒಂದು ಸತ್ ಹೆಣನ, 4 ಮಂದಿ ಹೆಣ್ಮಕ್ಳು ಕರ್ಕೊಂಡು. ಅದಕ್ಕೆ ಈ ಒಂದು ನ್ಯಾಯಾಂಗದ ಕಾನೂನು, ಕಾರ್ಯಾಂಗದ ಕಾನೂನು, ಜೈಲ್ ಮ್ಯಾನ್ಯುವಲ್ಲು, ಆಮೇಲೆ ಶಾಸನದ ಮ್ಯಾನ್ಯುವಲ್, ಮಾಧ್ಯಮಗಳ ಮ್ಯಾನ್ಯುವಲ್, ಈ ಪ್ರಜಾಪ್ರಭುತ್ವದ ಮ್ಯಾನ್ಯುವಲ್ ಅನುಭವಗಳನ್ನು ಅವ್ರಿಗೆ ಒಂದೊಂದು ಅನುಭವಗಳು ಗೊತ್ತಿದ್ರೆ ಇವು ಎಲ್ಲ ಅನುಭವಗಳಲ್ಲಿ ನಾನು ಆಟ ಆಡಿ ಬಂದಿದ್ದೀನಿ. ಹೆಂಗೆ ಅಭಿಮನ್ಯು ಚಕ್ರವ್ಯೂಹದೊಳಗೆ ಹೊಕ್ಕು ಹೊರಗೆ ಬರೋಕ್ಕಾಗ್ದೇನೆ ಅಲ್ಲೇ ಒದ್ದಾಡಿ ಸತ್ತೋದ. ಆದರೆ ಶಿಗ್ಲಿ ಬಸ್ಯ ಆ ಚಕ್ರವ್ಯೂಹನ ಭೇದಿಸಿ ಇವತ್ತ ದೊಡ್ಡ ಚಕ್ರವ್ಯೂಹದೊಳಗೆ ಆಟ ಆಡಕತ್ತಿದ್ದೀನಿ. ಯಾಕಂದ್ರೆ ಜೈಲು ಒಳಗಡೆ ಕುಂತಾಗ ಶಿಗ್ಲಿ ಬಸ್ಸನ್ನ ಕಣ್ಣಾಗ ಎಣ್ಣೆ ಹಚ್ಕೊಂಡು ಫೋಟೋ ಇಟ್ಕೊಂಡು ಹುಡುಕ್ತಿದ್ರು. ಇವತ್ತು ಸ್ವತಂತ್ರವಾಗಿ ಬದುಕಾಕತ್ತೀನಿ. ಯಾಕಂದ್ರೆ ಎಲ್ಲರಿಗಿಂತ ಜಾಸ್ತಿ ಸ್ವತಂತ್ರ ಇರೋದ ಈ ಶಿಗ್ಲಿ ಬಸ್ಸನಿಗೆ. ಯಾಕಂದ್ರೆ ಮುತಾಲಿಕಾಗ ಒಂದ್ ಊರಾಗ ಹೋಗಿ ನ್ಯಾಯ ಕೊಡಿಸ್ತೀರಿ ಅಂತಂದು ಸಂಘಟನೆ ಕಟ್ಕೊಂಡು ಹೋದ್ರ ಅಲ್ಲಿ ಪೊಲೀಸ್ನವ್ರು ಬಂದು ದಿಗ್ಬಂಧನ ಹಾಕ್ತಾರೆ.
ಈಗ ನೀವು ಕಾನೂನು ಪಂಡಿತ ಅಂತಂದ್ ಹೆಸರು ಹೇಳಕ್ ಏನೊಂದು ಜಡ್ಜಿಗೆ ಅಂದ್ರೆ ಜಡ್ಜ್ ಕಾನೂನು ಗೊತ್ತೆ, ಲಾಯರ್ಗೆ ಲಾಯರ್
ಜಡ್ಜ್ ಕಾನೂನು ಜಡ್ಜ್ಗೆ ಗೊತ್ತು, ಲಾಯರ್ ಕಾನೂನು ಲಾಯರ್ ಗೊತ್ತು, ಆ ಪಿಪಿ ಕಾನೂನು ಪಿಪಿ ಗೊತ್ತು, ಆಮೇಲೆ ರಾಜಕಾರಣಿಗಳ ಕಾನೂನು ಅವ್ರಿಗೆ ಗೊತ್ತು. ಎಲ್ಲಾ ಕಾನೂನುಗಳು ಈ ಶಿಗ್ಲಿ ಬಸ್ಸನಿಗೆ ಒಬ್ಬನಿಗೆ ಗೊತ್ತು.
ಹಂಗಾಗಿ ಕಾನೂನು ಪಂಡಿತ.
ಹೌದೌದು, ನಾ ಹೇಳ್ತೀನಲ್ಲ, ನಾನು ಈ ಎಲ್ಲ ವ್ಯವಸ್ಥೆಗಳಲ್ಲಿ ಮಾತಾಡಕತ್ತಿದ್ನಂದ್ರ ಸತ್ತಂತವ್ರು ಎದ್ದು ಬರ್ಬೇಕು ಈ ಶಿಗ್ಲಿ ಬಸ್ಸನ್ ಮಾತು ಕೇಳಾಕ. ಅದಕ್ಕೋಸ್ಕರ ಈ ಒಂದು ಹಾವೇರಿ ಒಳಗಡೆ ಒಂದು ಪ್ರಕರಣದ ಬಗ್ಗೆ ನಾನು ಸಾರ್ವಜನಿಕರಲ್ಲಿ ಹಂಚ್ಕೊಂತ ಇರೋದು ಅಂದ್ರೆ ಏನಪ್ಪಾ ಅಂದ್ರೆ, ಇವತ್ತು ಸೌಜನ್ಯನ ಕೊಲೆ ಪ್ರಕರಣನ ಇವತ್ತು ಅಲ್ಲಿಗೆ ಹಿಂದೂಗಳ ಬಂದ್ ಮಾಡಿಸಂಥ ವ್ಯವಸ್ಥೆಗೆ ನಿಂತಿದ್ದಾರೆ. ಹೋಗ್ಲಿ, ಈಗ ಇದ್ರ ಅದೇ ಥರನೇ ಇನ್ನೊಂದು ಪ್ರಕರಣದ ಬಗ್ಗೆ ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ. ಹಾವೇರಿ ಜಿಲ್ಲಾದಾಗ 2011-12ರ ಸಂದರ್ಭದಲ್ಲಿ ಒಬ್ಬ ಇಸ್ಲಾಂದವನು ಜಿಲಾನಿ ಅಂತ ದೇವಗಿರಿ ಗ್ರಾಮದ ಹುಡುಗ. ಆತ ಏನ್ ಮಾಡಿದ, ಒಂದು ಕುಟುಂಬದಲ್ಲಿ ಆಕೆ ಒಂದು ಮಹಿಳೆಯ ಗಂಡ ಸತ್ತಿರ್ತಾನೆ. ಆ ಮಹಿಳೆಗೆ ಒಂದು 5 ತಿಂಗಳು ಕೂಸು ಇರ್ತೈತಿ.
ಯಾರೋ ಮಹಿಳೆಗೆ?
ಮಹಿಳೆಗೆ 5 ತಿಂಗಳು ಕೂಸು ಇರ್ತೈತಿ.
ಗಂಡಿಲ್ಲ.
ಗಂಡಿಲ್ಲ, ಗಂಡ ಸತ್ತಿರ್ತಾನ. ಅವ ಬಾವ್ಯಾಗ ಇದು ಬಸವಣ್ಣನ ಮೈ ತೊಳಕ್ ಹೋಗಿ ಅಲ್ಲೇ ಸತ್ತು ಬಿಟ್ಟಿರ್ತಾನ ಅವ. ಆ ಒಂದು ಆಸ್ತಿಗೋಸ್ಕರ ಅಕ್ಕಿ ಕೇಸ್ ಹಾಕಿರ್ತಾಳೆ ಕೋರ್ಟ್ನಾಗ, ಹಾನಗಲ್ ಕೋರ್ಟ್ನಾಗ ಕೇಸ್ ಹಾಕಿರ್ತಾಳೆ.
ಹಾನಗಲ್ ಗಂಡನ ಆಸ್ತಿಗೆ.
ಆ ಆಸ್ತಿಗೆ. ಈಕಿ ಗಂಡ ಸತ್ತಿಂದಾಗ ಅವ್ರ ಅಕ್ಕನ ಮನೆಗೆ ಹೋಗಿ ಉಳಿದಿರ್ತಾಳ, ಐನಾರು ಪೈಕಿ ಈಕಿ. ಆ ಐನಾರು ಪೈಕಿ ಇದು ಹೆಂಗ ಆ ಸಾಬ್ರವನಿಗೂ ಈಕಿಗೆ ಹೆಂಗ ಸಂಬಂಧ ಬೆಳೀತಂದ್ರೆ, ಇವನು ಲಾರಿ ಬಿಸ್ನೆಸ್ ಮ್ಯಾನ್ ಇವ.
ಲಾರಿ ಬಿಸ್ನೆಸ್.
ಜಿಲಾನಿ ಅಂತ. ಅವನು ಆಕಿಗೇನ ಅನ್ಯಾಯನೂ ಮಾಡಿಲ್ಲ. ಆಕಿಗೆ ಸಂಬಂಧ ಬೆಳೆಸ್ಕೊಂಡಾಗ ಅವರಿಬ್ಬರ ಜೊತೆಲಿ ಒಂದು 5 ತಿಂಗಳ ಮಗು.
ಐನೇರ್ಗೂ ಇಸ್ಲಾಂ ಮುಸ್ಲಿಂ ಧರ್ಮಕ್ಕೂ ಜೈಂಟ್ ಆಗಿ.
ಜೈಂಟ್ ಆಗ್ಬಿಡ್ತು. ಜೈಂಟ್ ಆಗಿ ಇವ್ರು ಇಬ್ಬರೇ ಸಪ್ರೇಟ್ ಆಗಿ, ಅವ್ನ ಮದುವೆನೂ ಆಗಿದ್ದಿಲ್ಲ. ಈಕಿನ ಹೆಂಡತಿ ಅಂತ ಸ್ವೀಕರಿಸಿ ಆಕಿನ ಕರ್ಕೊಂಡು ಹೋಗಿ ಒಂದು ಐದಾರು ಊರು ಅಲ್ಲೇ ಹಾವೇರಿ ಸುತ್ತ ಸಾಲಿಗೆ ಹುಡುಗಿ ಸಾಲಿಗೆ ಹಚ್ಕೊಂತಾನ ಬೆಳೆಸ್ಕೊಂತ ಬೆಳೆಸ್ಕೊಂತ.
ಯಾರೋ ಇವ್ರಿಬ್ರು ನಡುವೆ ಸಂಬಂಧ ಬೆಳೆದು ಒಂದು ಮಗು ಹುಟ್ಟುತ್ತ.
ಮಗು ಇವ್ರಿಬ್ರು ಹುಟ್ಟಿಲ್ಲದು ಮಗು.
5 ತಿಂಗಳು.
ಒಂದೇ ಗಂಡನಿಗೆ ಹುಟ್ಟಿದ ಮಗು ಅದು. ಅದನ್ನ ಮತ್ತೆ ಈಕಿಗೆ ಈಕಿ ಜೊತೆ ಸಂಬಂಧ ಬೆಳೆಸ್ಯಾನಂದ್ರ ಆ ಮಗುನ ಸಾಕ್ಬೇಕಲ್ಲ ಇವ ಅಂತಂದು ಇವ್ರು ಸಪ್ರೇಟ್ ಮನಿ ಮಾಡ್ತಾರ ಬಾಡಿಗೆ. ಅಲ್ಲಷ್ಟು ದಿನ ಇರ್ತಾರ. ಮಗುನ ಬೆಳೆದಂಗೆಲ್ಲ ಸಾಲಿಗೆ ಹಚ್ತಾರ. ಅದು ಬೆಳಿತಾ ಬೆಳಿತಾ 1ನೇ ಕ್ಲಾಸ್, 2ನೇ ಕ್ಲಾಸ್, 3ನೇ ಕ್ಲಾಸ್, 6ನೇ ಕ್ಲಾಸ್, 7ನೇ ಕ್ಲಾಸ್, 8ನೇ ಕ್ಲಾಸ್ವರೆಗೂ ಹೋದಾಗ ಆ ಹುಡುಗಿ ಸ್ವಲ್ಪ ದಷ್ಟ ಮುಟ್ಟ ಹಾಕಳ. ಆದಾಗ ಅವನಿಗೆ ಏನಾಗತ್ತಿ, ಈಕೆಯನ್ನು ಇಟ್ಕೊಂಡಕ್ಕಿ ಮಗಳು ನನ್ನ ಮಗಳು ಹೆಂಗ ಹಾಕಳ ಅನ್ನೋ ಭಾವನೆ ಅವನಲ್ಲಿ ಮೂಡಿ, ನನ್ನ ಮಗಳ ಅಲ್ಲಿ ಬಿಡ ಅಂತಂದು ಅವನ್ ಏನ್ ಮಾಡ್ಬಿಟ್ಟ, ಈಕಿ ಇಟ್ಕೊಂಡಕ್ಕಿ ಗಂಡನ ಆಸ್ತಿಗೆ ಕೋರ್ಟ್ಗೆ ಹೋದಾಗ ಈಕಿ ಮಗಳನ್ನ ಸಾಲಿಗೆ ಹೋಗಿ ಕಳಿಸ್ದಾಗ ಅಲ್ಲಿ ಸಾಲಿಯಲ್ಲಿ ಸಾಲ್ಯಾಗಿಂದ ಇವನ್ ಏನ್ ಮಾಡ್ತಿದ್ದ, ಕೋರ್ಟ್ಗೆ ಹೋದಾಗ ಅವನ ಹೆಂಗಸ ಇವ ಅಲ್ಲಿ ಸಾಲಿಗೆ ಹೋಗ್ತಿದ್ದ.
ನನ್ನ ಮಗಳಲ್ಲ, ನನಗೂ ಇದು ಅಲ್ಲ.
ಹೋಗಿ ಅಲ್ಲಿ ಇದ್ದಂಥ ಸ್ಕೂಲ್ನಾಗ ಇದ್ದಂಥ ಹುಡುಗಿ ಟೀಚರ್ ಹತ್ರ ಹೇಳ್ತಿದ್ದ, ಅವ್ರಮ್ಮ ಆರಾಮಿಲ್ರಿ, ಸ್ವಲ್ಪ ಮಗುನ ಕಳಿಸ್ಕೊಡ್ಬೇಕಂತ, ಅವ್ರ ಮನ್ಯಾಗ ಯಾರ ಬಂದಾರೆ, ನಮ್ಮ ಮನ್ಯಾಗ ಯಾರ ಬಂದಾರೆ ಕಳಿಸ್ಕೊಡ್ಬೇಕಂತ. ಅವ್ರಿಗೆ ಗೊತ್ತಿತ್ತು ಇವಕ್ಕಿನ್ನ ಅವ್ರ ಅವನ್ನ ಇವ ಇಟ್ಕೊಂಡಾನ ಅನ್ನೋದು ಗೊತ್ತಿತ್ತು. ಆ ಕಾರಣಕ್ಕೋಸ್ಕರ ಅವ್ರು ವೈಯಕ್ತಿಕವಾಗಿ ನಾ ಕರ್ಕೊಂಡು ಹೋಗತ್ತಂದು ಹಿಂಗೆ ಕಳ್ಸೋದು. ಇವ ಕರ್ಕೊಂಬಂದು ಅವ್ರಿಗೆ ಎಮೋಷನ್ ಮಾಡಿ ಆ ಥರ ಅತ್ಯಾಚಾರ ಮಾಡಕತ್ತ ಆಕಿಗೂ ರುಚಿ ಆಗ್ತಿತ್ತು. ಹಂಗೆ ಹೋದಂಗ ಹೋದಂಗ.
ಯಾವ್ದು ಈಗ ಮಗಳಿಗೆ? ಮಗಳು ಮಗಳು ಅನ್ನೋ ಲೆಕ್ಕ.
ಮಗಳಿಗೆ.
ಅವನು ಬೆಳೆಸಿ, ಅವನು ಆಡಿಸಿ ಬೆಳೆಸಿದ ಮಗನ ಅದ.
ಆಡಿಸಿ ಬೆಳೆಸಿದ ಮಗುಗೆ. ಅಕ್ಕಿನ ಅವನ ವಯಸ್ಸು, ಅಕ್ಕಿಗೆ ವಯಸ್ಸು ಒಂದು ಹೆಚ್ಚು ಕಮ್ಮಿ ಒಂದ್ 2-3 ವರ್ಷ ಆಕಿ ದೊಡ್ಡಕ್ಕೆ.
ಅಂದ್ರ ಅವನ ವಯಸ್ಸೆಷ್ಟು? ಯಾರು?
ಹೆಂಗ್ಸ್.
ಅಲ್ಲ, ಈಗ
ಈ ಮಗುಗೂ ಅವನಿಗೂ ಬಹಳ ವ್ಯತ್ಯಾಸ.
ಅವಂದು ವಯಸ್ಸೆಷ್ಟು ಅವಂದು?
ಅವಾಗ ಈಗ ಅವನಿಗೆ ಒಂದು 40-35 ವಯಸ್ಸು ಅವನಿಗೆ ಈಗ.
ಈಗ.
ಹೌದಾ? ಅದು ಅಪರಾಧ ಮಾಡಿದಾಗ ಒಂದು 30 ಇರ್ಬೋದು, ಆ ಹುಡುಗಿಗೆ ಒಂದು 10, 12, 13 ಇರ್ಬೋದು.
ಅಷ್ಟೇ.
ಆ ಹುಡುಗಿನ ಬೆಳೆಸ್ತೇನೆ. ಆ ಹುಡುಗಿಗೆ ಅತ್ಯಾಚಾರ ಮಾಡಿದ, 5 ಸಲ ಅತ್ಯಾಚಾರ ಮಾಡಿದ.
ಅದೇ ಹುಡುಗಿಗೆ?
ಅದೇ ಹುಡುಗಿಗೆ. ಆಮೇಲೆ ಏನಾಗೈತಿ, ಹುಡುಗಿ ಹೊಟ್ಟೆ ಬರಕತ್ತಲ್ಲ, ಹೊಟ್ಟೆ ಬಂದಂಗ ಮುಂದ್ ಬಂದಂಗೆಲ್ಲ ಬಿಕ್ಕಿ ಬಿಗಿ ಬಿಗಿ ಕಟ್ಟಾಕತ್ತಿದ್ದಾಳ.
ಪ್ರೆಗ್ನೆಂಟ್ ಆಗೈತೆ ಹುಡುಗಿ.
ಪ್ರೆಗ್ನೆಂಟ್ ಆಗ್ಬಿಟ್ಟಾಳ ಆಕಿ ಆಗ್ಲೇ. 8 ತಿಂಗಳು ಆಗ್ಲೇ ಮಗು ಬೆಳೆದತಿ.
14 ವರ್ಷದ ಹುಡುಗಿ ಪ್ರೆಗ್ನೆಂಟ್ ಆಗೈತೆ.
14, ಈಗ 14 ವರ್ಷ ಇರ್ಬೋದು, ಕಮ್ಮಿನೇ ಇರ್ಬೋದು. ಆ ಹುಡುಗಿಗೆ 8ನೇ ಕ್ಲಾಸ್ ಆಕಿ.
8ನೇ ಕ್ಲಾಸ್.
ಎಷ್ಟು ವರ್ಷ?
14 ವರ್ಷ.
ಆ ಅಂತ ಹುಡುಗಿ ಅತ್ಯಾಚಾರ ಮಾಡಿದನಲ್ಲ, ಆ ಹುಡುಗಿ ಹೆದರಿ ಅವ್ನ ಕೂಡ ಮಕ್ಕೊಂತ ಮಕ್ಕೊಂತನ ಬಂದಾಳ, ಹೊಟ್ಟಿಲೆ ಆಗ್ಬಿಟ್ಟಾಳ ಆಕಿ. ಅವಾಗ ಒಂದ್ ದಿವ್ಸ ಆಕಿ ಅವ್ರ ಹೋಗಿ ಹೇಳ್ಬಿಟ್ಟಾಳ.
ಅವನು ವಯಸ್ಸು ಆಕಿ ವಯಸ್ಸು.
ಏನಾಗೈತಿ ಅಂತ ಕೇಳಿದಾಗ, ಹಿಂಗ ಆ ಅಂಕಲ್ ನನ್ ಕುಟ್ಟ ಹಿಂಗ ಐದಾರು ಸಲ ನನ್ನ ಅತ್ಯಾಚಾರ ಮಾಡ್ಯಾನ ಅಂತ ಹೇಳ್ಬಿಟ್ಟಾಳ. ಹೇಳಿದಾಗ ಅಕ್ಕ ಅವಾಗ ಅಕ್ಕಿಗೆ ಆಶ್ಚರ್ಯ ಆಗೈತಿ. ಅವಾಗ ಇಮಿಡಿಯೇಟ್ಲಿ ಹೋಗಿ ಗಂಡ ಅವನ ಮಿಂಡನ್ ಮೇಲೆ ಕಂಪ್ಲೇಂಟ್ ಕೊಟ್ಲಿಕ್ಕೆ, ನನ್ನ ಅತ್ಯಾಚಾರ ಕೆಡಿಸ್ಕೊಂತಾನ ಬಂದಾನ, ಮತ್ತು ಈ ನನ್ನ ಮಗಳನ್ನ ತಾನೇ ಬೆಳೆಸಿ ತಾನೇ ಅತ್ಯಾಚಾರ ಮಾಡಿದಾನ, ಇವನ್ ಮೇಲೆ ಕೇಸ್ ಹಾಕ್ರಿ ಅಂತ ದೂರ್ ಕೊಟ್ಟಕ್ಕೆ ಅಕ್ಕಿ. ಅಕ್ಕಿ ಕೊಟ್ಟಕ್ಕೆ ಇಲ್ಲಿ ಅವನೊಬ್ಬನ ಆರೋಪಿ ಮಾಡಿದ್ರಲ್ಲ, ಇದು ತಪ್ಪು ಅಂತ ನನ್ನ ಭಾವನೆ.
ನೋಡಿ ಸ್ನೇಹಿತರೆ, ಇಲ್ಲಿ ಏನಂತಂದ್ರೆ ಇದು ದೇವಗಿರಿ, ಹಾವೇರಿ ತಾಲೂಕು ದೇವಗಿರಿ ಗ್ರಾಮದಲ್ಲಿ ತನ್ನ ಪ್ರೇಯಸಿಗೆ ನನ್ನ ಮಗು ಅಲ್ಲ, ಇದು ಬೇರೆ ಮಗು ಅಂತಂದು ತಿಳ್ಕೊಂಡು ಆ ಮಗುನೇ ಇವನ ಅತ್ಯಾಚಾರ ಮಾಡಿರೋ ಘಟನೆಗಳಿರ್ತವೆ. ಅದು ಅನೈತಿಕ ಸಂಬಂಧಕ್ಕಿರುವ ಬೆಲೆಗಳು ಏನನ್ನೋದು ಇಲ್ಲಿ ಗೊತ್ತಾಗ್ತತೆ. ಶಿಗ್ಲಿ ಬಸಣ್ಣವರು ವಿಸ್ತಾರವಾಗಿ, ವಿವರಣೆವಾಗಿ, ಸ್ವಚ್ಛವಾಗಿ ಪ್ರಸ್ತುತಪಡಿಸ್ತಿದ್ದಾರೆ. ದಯವಿಟ್ಟು ಇದನ್ನ ಕೇಳಬೇಕಾಗಿ ವಿನಂತಿ.
ಯಾಕಂದ್ರೆ ಆ ಚಾರ್ಜ್ ಶೀಟ್ ಓದಿದಾಗ ಎದಿ ಜಲ್ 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 ಅನ್ನೋದು ನನಗೆ. ಅವ್ನು ಚಾರ್ಜ್ ಶೀಟ್ ಓದಿದಾಗ. ಅವಾಗ ನಾನು ಈ ಚಾರ್ಜ್ ಶೀಟ್ ಓದಿದಾಗ ಆ ಕೇಸ್ ಗೆದ್ದು ಕೊಡ್ತಿದ್ದೆ ನಾ ಅವನಿಗೆ. ಗೆದ್ದು ಕೊಡಂತ ಚಾನ್ಸ್ ಇತ್ತು.
ಅವನ ಕಡೆಗೆ.
ಹೌದು, ಯಾಕಂದ್ರೆ ಇದರಲ್ಲಿ ಆರೋಪಿಗಳು ಜಾಸ್ತಿ ಆರೋಪಿಗಳು ಉದ್ಭವ ಆಕಾರ.
ತಪ್ಪ.
ಯಾಕಂದ್ರೆ ಇವನ್ನ ಅತ್ಯಾಚಾರ ಮಾಡಿದವನ್ನಷ್ಟೇ ಆರೋಪಿ ಮಾಡಿದ್ದಾರೆ. ಅತ್ಯಾಚಾರಕ್ಕೆ ಅವಕಾಶ ಮಾಡಿಕೊಟ್ಟಂತ 5 ಸಲ ಏನು ಸ್ಕೂಲ್ಗೆ ಹೋಗಿ ಟೀಚರ್ಗಳು ಏನು ಬಿಟ್ಟು ಬಿಟ್ಟು ಬಂದಿದಾರಲ್ಲ, ಯಾವ ಟೀಚರ್ ಬಿಟ್ಟಾರ ಕಳ್ಸಿಕೊಟ್ಟಾರಲ್ಲ, ಅವರು ಆರೋಪಿಗಳು ಆಕಾರ ನನ್ನ ಒಂದು ಕಾನೂನು ನಿಯಮದ ಪ್ರಕಾರ.
ಪ್ರಚೋದನೆ ಮಾಡಿದ್ರು. ಟೀಚರ್.
ಯಾಕಂದ್ರೆ ಅವ್ರು ಆಕಿನ ಕಳಿಸ್ಲಿಲ್ಲ, ನೀ ಯಾರು, ನಿನ್ನಗೆ ಆಕಿಗೆ ಏನ್ ಸಂಬಂಧ?
ಬ್ಲಡ್ ಗ್ರೂಪ್ ಇಲ್ಲ, ಏನಿಲ್ಲ.
ಬ್ಲಡ್ ಗ್ರೂಪ್ ಇಲ್ಲ. ನೋಡಿದ್ರೆ ಅವ್ರ ಅಪ್ಪನ ಹೆಸರು ಬೇರೆ ಐತಿ, ಅವ್ರ ಅವನ ಹೆಸರು ಹಿಂದೂ ಐತಿ, ಇವ್ ನೋಡು ಮುಸ್ಲಿಮು.
ನಂಬಿಕೆ.
ಇದು ಎಲ್ಲ ಗೊತ್ತಿದ್ದು ಒಬ್ಬ ಮೇಷ್ಟ್ರ ಆ 8ನೇ ಕ್ಲಾಸ್ ವಿದ್ಯಾರ್ಥಿನ ಮನೆಗೆ ಕಳಿಸಿ ಕೊಟ್ಟಾಗ 5 ಸಲ ಅತ್ಯಾಚಾರ ಆಗೈತೆ ಅಂತಂದು ಆಕಿ ಹೇಳಿದಾಗ, ಅದನ್ನ ಕೋರ್ಟ್ನಾಗ ಬಂದು ಈ ಮೇಷ್ಟ್ರ ಹೌದ್ರಿ ಹಿಂಗೆ ಹಿಂಗೆ ಕಳಿಸಿ ಕೊಟ್ಟೇನಿ ಅಂತ ಒಪ್ಕೊಂಡಾಗ ಅವ್ರನ್ನ ಯಾಕೆ ಆರೋಪಿ ಮಾಡಿಲ್ಲ ಇವರು?
ವ್ಯವಸ್ಥೆ.
ಈಗ ನನ್ನ ಕಾನೂನು ಹೆಂಗಂದ್ರೆ, ನಾನು ಕದ್ದಿದ್ದೀನಿ. ಯಾಕಂದ್ರೆ ನಾನು ಅದನ್ನೇ ಹೇಳೋದು, ಬಂಗಾರದ ಅಂಗಡಿಗೆ ಹೇಳ್ತಿದ್ದೆ ನಾನು ಅವಾಗ ಕಳ್ಳಿದ್ದಾಗ, ನಾನು ಕದ್ದಿದ್ದೀನಿ. ಬಂಗಾರದ ಅಂಗಡಿ ಒಂದ್ಸಲ ಏನ್ಬಿಟ್ಟ, ನಿನಗೆ ಶಿಕ್ಷೆ ಕೊಡ್ಸೇ ಕೊಡಿಸ್ತಿಲ್ಲ ಮಗನ ಅಂದ. ಅದು ಹೆಂಗ ಅಂದೆ ನಾನು. ನಾನೇನಂತಲ್ಲ 5 ಸಲ ಬಂಗಾರ ತೊಗೊಂಡಿನಿ ಅಂತ ಹೇಳ್ಬಿಡ್ತೀನಿ ಕೋರ್ಟ್ನಾಗ ಅಂದ. ಏನಂತಿದಿ? ಹೇಳ್ಬಿಡ್ತೀನಿ ಅಂದ. ಸರಿ ಬಿಡು, ಅದು ಒಂದು ಒಳ್ಳೆ ಕೆಲಸ ಮಾಡು ಅಂದೆ ನಾನು. ಹೇಳು ಹಂಗಾರ ಅಂದೆ. ಅವನು ಹಂಗೆ ವಿಚಾರಣೆ ನಡೆ ಮುಂದೆ ಬಂದ ಬಿಟ್ಟವ ಎಲ್ಲ ಹಳಿಯಾರ್ ಕೋರ್ಟಿಗೆ. ಅವಾಗ ಜಡ್ಜ್ PP ಕೇಳಿದೆ, ಇವ್ ನೋಡಿ ಏನೋ ಅಂದ. ನೋಡೇನ್ರಿ ಅಂದ. ಎಲ್ಲಿ ಅಂದ. ನಾನು ಅಂಗಡಿಗೆ ಬರ್ತಾ ಇದ್ದ ಐದಾರು ಸಲ ಬಂದು ಹೋಗ್ಯಾನ್ರಿ ಅಂದ. ಏನು ಎದಕ್ಕೆ ಬಂದಿದ್ದ? ಒಂದ್ಸಲ ಒಂದು 50 ಗ್ರಾಮ್ ಕೊಟ್ಟು ಹೋಗ್ಯಾನ್ರಿ, ಒಂದ್ಸಲ 150 ಗ್ರಾಮ್ ಕೊಟ್ಟು ಹೋಗ್ಯಾನ್ರಿ, ಒಂದ್ಸಲ 500 ಗ್ರಾಮ್ ಕೊಟ್ಟು ಹೋಗ್ಯಾನ್ರಿ, ಒಂದ್ಸಲ ಹಿಂಗೆ ಒಂದು 5 ಸಲ ತೊಗೊಂಡಿದ್ರಿ. ಆಮೇಲೆ ಇವಾಗ ಕಳ್ಳ ಅನ್ನೋದು ಗೊತ್ತಾತ್ರಿ, ನಾನು ಉಪವಾಸ ಕೊಟ್ಟೇನ್ರಿ ಅಂದವ. ಅದಕ್ಕೆ ಏನಪ್ಪ ಮತ್ತು ಸುಗ್ಲಿ ಬಸ್ಸ ನೀನೇನು ಹೇಳ್ತಿ ಇದಕ್ಕೆ ಅಂತ. ಅಲ್ರಿ, ನಾನಂತೂ ನನ್ನ ಮೇಲೆ ಕೇಸ್ ಹಾಕ್ಯಾರ, ನಾ ಮಾಡಿಲ್ಲ ಅಂತಂದು ಇದನ್ನು ವಿಚಾರಣೆ ಒಳಪಡಿಸಿ ಅಂತ ಹೇಳೇನಿ. ಆದ್ರೆ ಇವ ಬಂಗಾರನ ಇವನಿಂದ ತಗೊಂಡೇನಿ ಅಂತಂದು ಇವ ಕೋರ್ಟ್ನಲ್ಲಿ ಬಂದು ಸತ್ಯ ಹೇಳ್ತಾನಂದ್ರೆ ಮತ್ತೆ ಕಳ್ತನ ಮಾಡಿದವನ ಮೇಲೆ ಅಷ್ಟೇ ಕೇಸ್ ಹಾಕ್ತಿರೋ ಅಥವಾ ಕಳ್ತನ ಮಾರ್ ತಗೊಂಡವನ ಮೇಲೆ ಕೇಸ್ ಹಾಕ್ತಿರೋ ಅಂತ ಕೇಳಿದಾರ.
ತಗೊಂಡ ಮೇಲೆ
ಅವಾಗ ಅವನು ಹೌದಪ್ಪ ಕರೆಕ್ಟ್ ನೀ ಹೇಳೋದು ಸುಗ್ಗಿ, ಏ ನೀನು ಮಾಲ್ ತಗೊಂಡಿ ಅಂತ 5 ಸಲ ಸತ್ಯ ಹೇಳಿದಲ್ಲ, ಈಗ ನೀನು ನಿನ್ನ ಆರೋಪಿ ಮಾಡ್ಬೇಕಾಕತಿ ಹೆಂಗ? ಸ್ವಾಮಿಯೇ ಕೈ ಮುಗಿತೀನ್ರಿ, ತಪ್ಪು ಇಲ್ಲೊಂದು ತಪ್ಪು ನಡೆದೈತ್ರಿ ಅಂದ. ಕೈಯ ಮುಗಿದ್ಬಿಟ್ಟವ. ಏನ ಅಂದವ, ಬಂಗಾರದ ಅಂಗಡಿ ಪೊಲೀಸ್ನವರು ಅವನು ಶಿಕ್ಷೆ ಕೊಡಿಸ್ಬೇಕು ಮುದ್ದಾಮ ಅಂತಂದು ನನ್ನ ಉಪಯೋಗ ಮಾಡಿಕೊಂಡು ಇಷ್ಟು ಬಂಗಾರ ತೊಗೊಂಡೇನ್ರಿ ಅಂತಂದು ಸುಳ್ಳು ಹೇಳಿಸು ಅಂತಂದು ಹೇಳಿಸಿಸಿ ಈ ಬಂಗಾರದಲ್ಲಿ ನಿನಗೂ ಕೊಡ್ತೇನಂತ ಹೇಳಿದಕ್ಕೆ ನಾ ಸುಳ್ಳು ಹೇಳೇನ್ರಿ, ಇವನ್ನ ನಾನು ನೋಡೇ ಇಲ್ರಿ ಅಂದ್ಬಿಟ್ಟ. ಆಮೇಲೆ ಫೈನ್ ಆತ ಅವನಿಗೆ, ಫೈನ್ ಆತ ಅವನಿಗೆ ಕೋರ್ಟು.
ವ್ಯವಸ್ಥೆ. ಟೈಮ್ ವೇಸ್ಟ್ ಮಾಡಿದ್ಕೆ.
ಹೌದು, ಇವತ್ತೊಂದು ಟಿವಿ ಕದ್ಕೊಂಬಂದು ಎಲ್ಲ ಅವಾಗ ಸಣ್ಣ ಕಾಳಿದ್ನಲ್ಲ, ಟಿವಿನೂ ಕದ್ದಿತ್ತಿದ್ದೆ. VCR TV ಅವಾಗ ಭಾಳ ರೇಟ್ ಇದ್ವು. ಆ ಟಿವಿ VCR ಕದ್ದಿದ್ದು ಅದಕ್ಕೆ ಅನಾಥ ಕೇಸ್ ಅಂತಂದು ನಾನು ಸುಮ್ಮನೆ ಬಿಟ್ಬಿಟ್ಟಿದ್ದೆ, ಆಧಾರ ಕೊಟ್ಟಿದ್ದಿಲ್ಲ.
ಮತ್ತೆ ಆ ಹುಡುಗಿದ ಏನಂತ?
ಆ ಹುಡುಗಿದ ಏನಾತಂದ್ರೆ, ಆ ಹುಡುಗಿ ಕೋರ್ಟ್ನಲ್ಲಿ ಬಂದು ಸತ್ಯ ಹೇಳಿದ್ಲು. ನನಗಿವ ಸ್ಕೂಲ್ನಾಗಿದ್ದಾಗ 5 ಸಲ ಕರ್ಕೊಂಬಂದು ಅತ್ಯಾಚಾರ ಮಾಡಿದ್ದು ಸತ್ಯ ರೀ ಅಂತ ಆಕಿ ಹೇಳಿದ್ಲು. ಹೇಳಿದ್ದು ಸಾಕ್ಷಿ ಮೇಲೆ ಅವನಿಗೆ ಶಿಕ್ಷೆ ಆಗ್ತದೆ. ಮತ್ತು 5 ಸಲ ಲೈಫ್ ಜೀವಾವಧಿ.
ಎಷ್ಟು ವರ್ಷ ಶಿಕ್ಷೆ ಆತ? ಲೈಫ್
ಈಗಾಗಲೇ 10 ವರ್ಷ 10 ವರ್ಷ ಬಂತು ಶಿಕ್ಷೆ ಆಗ್ಬೇಕು.
ಜೈಲ್ನಾಗ ಅದಾನ ಅವನು.
ಅದನ್ನ ಪೆರಲ್ ಮೇಲೆ ಬರ್ತಾನೆ ಅಂಥವ್ರು ಪೆರಲ್ ಕೊಡಬಾರ್ದು. ಮತ್ತು ಬಂದು ಅವನು ಅದೇ ಮದುವೆ ಇಲ್ಲ ಏನಿಲ್ಲ, ಮತ್ತು ಅವನ ಎದಕ್ಕೆ ಬರ್ಬೇಕಂದ್ರೆ ಪೆರಲ್ಗೆ?
ಹ್ಮ್ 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 ಹ್ಮ್
ಮತ್ತು ಆ ಜನ ಹೆಣ್ಮಕ್ಳು ಹಾಳು ಮಾಡಕತ್ತಾನೆ. ಕಾನೂನು ವ್ಯವಸ್ಥೆ ಸರಿ ಇಲ್ಲ.
ಈ ಪೆರೋಲ್ ಮೇಲೆ ಇದ್ದಾನೀಗ ಅವನು.
ಪೆರಲ್ ಮೇಲೆ ಬಂದು 3 ತಿಂಗಳು ಹೋಗ್ತಾನ ಅವ.
3 ತಿಂಗಳು.
3 ತಿಂಗಳು ಇರ್ತಾನೆ, ಹೋಗ್ತಾನ. ಸಾಕು ಅವ್ರಿಗೆ. ಈಗ ಅಲ್ಲಿ 10 ವರ್ಷ, 13 ವರ್ಷ, 10 12 ವರ್ಷ ಆತು, ಈಗ ಹೊರಗೆ ಬರ್ತಾರೆ ಮತ್ತೆ ಅವರು.
ಮದುವೆ ಆಗಂಗಿಲ್ಲ.
ಮದುವೆ ಆಗಿಲ್ಲಲ್ಲವ.
ಈಗ ಈ ರೀತಿ ವ್ಯವಸ್ಥೆ ಆ ಹುಡ್ಗಿಗೆ ಏನ್ ನ್ಯಾಯ ದೊರಕಿಸ್ಕೊಟ್ರು?
ಅದೇ ಈಗ ಅಂಥ ಕೇಸ್ನಲ್ಲಿ ಆ ಹುಡುಗಿಗೆ ಈಗ 164 ಸ್ಟೇಟ್ಮೆಂಟ್ ರೇಪ್ಗೆ ಅಷ್ಟೇ ತೊಗೊಂತಾರೆ ಇವ್ರು.
ಹ್ಮ್
ಎಲ್ಲ ಕೇಸಿಗೆ 164 ಸ್ಟೇಟ್ಮೆಂಟ್ ತಗೋಬೇಕನ್ನೋನ.
ಹ್ಮ್
ಇದರಿಂದ ಆರೋಪಿಗಳಿಗೆ ಆ ನಿರಪರಾಧಿಗಳು ಅಪರಾಧಿ ಆಗೋದು ತಪ್ಪತತಿ.
ಹ್ಮ್ ಹೌದು.
ಹೌದಂತ ಒಂದು ಕಾನೂನು ವ್ಯವಸ್ಥೆ ಭದ್ರತೆ ಆಗಿರಬೇಕು. ಜೈಲುಗಳು ಪರಿವರ್ತನೆ ಜಗದ ನಿಯಮವಾಗಿ ನಿಲ್ಲಿಸಬೇಕು. ಇವು ಯಾವುದೂ ಇಲ್ಲ, ಜಂಗಳದನ ಆಗ್ಬಿಟ್ಟವು ಎಲ್ಲ ವ್ಯವಸ್ಥೆಗಳು.
ಹ್ಮ್
ಇವತ್ತ ದೇಶ ಹಾಳಾಗ್ತಾ ಇರೋದು ಬುದ್ಧಿವಂತರಿಂದ ಮತ್ತು ಈ ವ್ಯವಸ್ಥೆಗಳೇನು ಅನುಭವಿಸ್ತಾ ಇದಾರಲ್ಲ, ನಮ್ಮ ತೆರಿಗೆ ದುಡ್ಡು ತಿನ್ನೋರಿಂದ ಈ ದೇಶ ಕೆಡ್ತಾ ಇರೋದು.
ಈಗ ಅಲ್ಲ ಬಸಣ್ಣರೇ, ಆ ಹುಡ್ಗಿಗೆ ಏನ್ ನ್ಯಾಯ ಸಿಕ್ತು? ಆ ಹುಡ್ಗಿಗೆ ಏನಾಯ್ತು ಹುಡ್ಗಿ ಕತೆ ಮುಂದೆ?
ಏನಂದ್ರೆ ನ್ಯಾಯ ಸಿಕ್ತೇನಪ್ಪ ಅಂತಂದ್ರೆ ಅವನಿಗೆ ಜೀವಾವಧಿ ಶಿಕ್ಷೆ ಆಯ್ತು, ಆಕೆಗೆ ಯಾವ ಪರಿಹಾರ ಸಿಗ್ಲಿಲ್ಲ.
ಮತ್ತೆ ಏನು ಆ ಹುಡುಗಿದ ಅದು ಕೂಸು, ಹೊಟ್ಟೆಗಿಂದ ಕೂಸಿಂದ
ಕೂಸದು ಆಸ್ಪತ್ರೆ, ದಾವಣಗೆರೆ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಮಾಡಿದ್ರು. ಅಲ್ಲಿ ಆಸ್ಪತ್ರೆಯಲ್ಲಿ ಅದು ಮಗುನ ಹೊರಗೆ ತೆಗೆದ್ರು. ಇನ್ನೂ ಅದು ಆಕಾರ ವಿಕಾರ ಸರಿಯಾಗಿ ಮೂಡಿದ್ದಿಲ್ಲ. ಅಷ್ಟೊತ್ತಿಗೆ ಆಪರೇಷನ್ ಮಾಡಿಸಿದ್ರು. ಅದು ಕೇಸ್ ಹಾಕಿ ಒಳಗೆ ಹಾಕಿದ್ರು. ಅವನಿಗೆ ಆ ಕೋರ್ಟ್ನಲ್ಲಿ ಬಂದು ಸಸ್ಪೆನ್ಸ್ ಸಾಕ್ಷಿ ಹೇಳಿ ತೀರ್ಪು ಮಾಡಿ ಅವ್ನ ಜೈಲಿಗೆ ಹಾಕಿದ್ರು.
ಈ ಅಕ್ರಮ ಸಂಬಂಧ ಬೆಳೆಸರಿಗೆ ನೀವ್ ಏನ್ ಹೇಳ್ತೀರಿ ಈ ಉದಾಹರಣೆ ತಗೊಂಡು?
ನೋಡ್ರಿ, ಸುಪ್ರೀಂ ಕೋರ್ಟ್ ಒಂದು ಆದೇಶ ತಪ್ಪು ಮಾಡಿಬಿಟ್ಟೈತಿ. ಇವತ್ತು ಗಂಡ ಇದ್ದು ಇನ್ನೂ ಹೆಂಡತಿ ಇನ್ನೊಬ್ಬನ ಜೊತೆಲಿ ಮಕ್ಕೊಂಡ್ರ ತಪ್ಪು ಅಲ್ಲ ಅನ್ನೋದು, ಅದನ್ನು ನಿಲ್ಲಿಸ್ಬೇಕು. ಇವತ್ತು ಗಂಡನಂತಲೇ ಶಕ್ತಿ ಇರೋದಿಲ್ಲ ಅಂತ, ಅವನಂತಲೇ ಅಂದ ಚಂದ ಇರೋದಿಲ್ಲ, ಅದಕ್ಕಾಗಿ ತನ್ನ ಇದಕ್ಕೋಸ್ಕರ ಇನ್ನೊಬ್ಬನ ನೋಡೋದ್ರಲ್ಲಿ ಏನು ತಪ್ಪು ಅನ್ನೋದನ್ನ ಬಿಡಬೇಕು. ಯಾಕಂದ್ರೆ ನಮ್ಮ ಸಂಸ್ಕೃತದಲ್ಲಿ ಏನೈತಿ ಅದನ್ನ ನಾವು ನಡೆಸ್ಕೊಂಡು ಹೋಗ್ಬೇಕು, ಹೌದಾ? ಇವತ್ತ ಬಸವರಾಜ್ ಯತ್ನಾಳ್ ಹೇಳಿಕೆ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಐತಿ? ಏನಂತ ಹೇಳಿಕೆ ಕೊಟ್ಟವ? ಇಡೀ ನಮ್ಮ ಹಿಂದೂಗಳಲ್ಲಿ ಇದ್ದಂಥ ಹಿಂದೂಗಳು ಮುಸ್ಲಿಮ್ಸ್ನವರು ಅವರ ಪ್ರೀತಿಯಿಂದ ಅವರು ಮದುವೆ ಆದವರು, ಹಿಂದೂ ಮುಸ್ಲಿಂ ಕೂಡಿ ಮದುವೆ ಆದವರು ಅವರು.
ಮನಸ್ಸುಗಳ ನಡುವೆ.
ಮನಸ್ಸುಗಳ ನಡುವೆ ಒಂದಾಗಿ ಮದುವೆ ಆದವರು. ಅದು ಸಂವಿಧಾನದಾಗ ಅವಕಾಶ ಐತಿ. ಆದ್ರೆ ಈ ರಾಜಕಾರಣದಲ್ಲಿ ಇದ್ದುಕೊಂಡು ಒಂದು ಧರ್ಮದ ಬಗ್ಗೆ ಇನ್ನೊಂದು ಧರ್ಮದವನು ಈ ರೀತಿಯಾಗಿ ನಮ್ಮ ಹಿಂದೂಗಳಿಗೆ ಹೆಣ್ಣು ಸಿಗ್ತಾ ಇಲ್ಲ ಅಂದ್ರೆ ಸಾವಿರ ಹೆಣ್ಣುಗಳು ಬೇಕಾದಷ್ಟು ಅದಾವ, ಅವ್ರನ್ನ ತೊಗೊಂಬಂದು ಮದುವೆ ಮಾಡಿಕೊಡ್ರಿ, ಹೊತ್ಕೊಂಬಂದು ನಿಮ್ಗೆ 5 ಲಕ್ಷ ಕೊಡ್ತೀನಿ ಅಂತ ಹೇಳಿಕೆ ಕೊಡ್ತಾನಲ್ಲ, ಇದನ್ನ ಯಾರು ಕಣ್ಣಾಗ ಏನು ಇಟ್ಕೊಂಡು ಕೇಳ್ತಾರ, ಬಾಯಾಗ ಏನು ಇಟ್ಕೊಂಡು ಕೇಳ್ತಾರ? ಅದು ನನಗೆ ಬೇಜಾರಾಗಂತ ಸಂಗತಿ.
ಆಯ್ತು ಬಸಣ್ಣ.
ಈಗ
ಇವಾಗ ಏನು ನಡೀತಿದೆ ಅಂತಂದ್ರೆ ಮೊಬೈಲ್ ಜನರೇಷನ್ ಸ್ಪೀಡ್ ಆಯ್ತು. ಆ ಸ್ಪೀಡ್ ಆಗಿರೋದಕ್ಕೆ ಏನಾಯ್ತು ಅಂತಂದ್ರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಂತ ಇಂಥವೆಲ್ಲ ವಿವಿಧ ವಿವಿಧ ಜಾಲತಾಣಗಳು ಬಂದ್ವು. ಆ ಜಾಲತಾಣಗಳಲ್ಲಿ ಒಬ್ರಿಗೊಬ್ರಿಗೆ ಸಂಬಂಧನೇ ಇಲ್ದಾರ ಕೂಡ ಚಾಟಿಂಗು ಇವು ನಡೆದು ಅಕ್ರಮ ಸಂಬಂಧಗಳು ಬಹಳ ಹೆಚ್ಚಾಗ್ತಿದಾವು.
ನೋಡ್ರಿ.
ಅಕ್ರಮ ಸಂಬಂಧದಿಂದ ಏನಾಗ್ತಿದೆ ಬಸಣ್ಣ ಅಂತಂದ್ರೆ, ಇಲ್ಲಿ ಗಂಡನ್ನ ಹೆಂಡ್ತಿ ಕೊಲೆ ಮಾಡ್ತಾಳೋ, ಹೆಂಡ್ತಿನ ಗಂಡ ಕೊಲೆ ಮಾಡ್ತಾನೋ, ಅನಾವಶ್ಯಕವಾಗಿ ಮನಸ್ಸುಗಳ ಒಡೆದು ಎಲ್ಲ ಚೂರ್ ಚೂರು ಕೆಲವೊಂದು ಜೀವನನೇ ಹಾಳಾಗೋಗಿದಾವೆ.
ನೋಡಿ, ನಾನು 2014ರಾಗ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದಾಗ ನಾನು ವಿಡಿಯೋ ಬಿಟ್ಟವನು. ಆ ವಿಡಿಯೋದಲ್ಲಿ ಏನು ವಿಚಾರ ಹೇಳಿಕೆ ಕೊಟ್ಟಿದ್ದೆಪ್ಪ ಅಂದ್ರೆ, ನರೇಂದ್ರ ಮೋದಿಯವರಿಗೆ 101 ಕೋಟಿ ಕೈ ಮುಗಿದು ಸಲ್ಯೂಟ್ ಹೊಡೆದು ಬೇಡಿಕೊಳ್ಳೋದು ಇಷ್ಟೇ, ನಮ್ಮ ದೇಶ ಕೆಟ್ಟ ಕೆರ ಹಿಡಿದು ಬಿಟ್ಟೈತಿ, ಇದನ್ನು ನೀವು ಬಂದಾದರೂ ಮಡಿ ಮಾಡ್ರಿ, ಈ ದೇಶಕ್ಕೆ ಮೂರೇ ಮೂರು ಕೆಲಸ ಆಗಬೇಕು ನಿಮ್ಮಿಂದ ಅಂದೆ ನಾನು. ಅವಾಗ ಅವ್ರು ಏನಂದ್ರೆ, ಏನು ಕೆಲಸಪ್ಪ ಅಂತಂದು, ಅವಾಗ ಏನು ಕೆಲಸ ಅಂತ ನಾನು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟೆ. ಮೊದಲು ಈ ದೇಶಕ್ಕೆ ಪೊಲೀಸ್ ವ್ಯವಸ್ಥೆ ಮಾಡಿ, ಪೊಲೀಸ್ ವ್ಯವಸ್ಥೆ ಮಾಡಿ. ಇವತ್ತು ಒಂದು ಊರಿಗೊಬ್ಬ ಪೊಲೀಸ್ ಇಲ್ಲ. ಸತ್ತ ಮೇಲೆ ಬರೋದು ಏನ ಆರೋಪಿ ಅಪರಾಧಗಳು ಮಾಡಿದವರು ಕೇಸ್ಗಳೆಲ್ಲ ಕೋಟಿ ಗಂಟಲೆ ಪೆಂಡಿಂಗ್ ಅದಾವು. ನಿಮ್ಮ ಸಮಸ್ಯೆಗಳು ನೂರಾರು ಇಟ್ಕೊಂಡು ಇವತ್ತು ಡೇಟ್ ಕೊಡೋಕೆ ಆಗ್ತಾ ಇಲ್ಲ ಕಾನೂನಲ್ಲಿ. ಇನ್ನು ವಿಚಾರಣೆ ಮಾಡೋದು ಯಾವಾಗ, ತೀರ್ಪು ನೀಡೋದು ಯಾವಾಗ, ಅವ್ರಿಗೆ ನ್ಯಾಯ ಸಿಗೋದು ಯಾವಾಗ? ಯಾಕಂದ್ರೆ ಇದು ಸಾಯೋವರೆಗೂ ಕೋರ್ಟ್ನ ನೀವು ನಮ್ಗೆ ತಲೆ ಮೇಲೆ ಹಾಕಿಬಿಟ್ರಿ ಕೋರ್ಟ್ ಕಾನೂನನ್ನ. ಅದಕ್ಕೊಂದು ಮಿತಿ ಮಿತಿ ಅಂತ ಇರ್ತೈತಿ. ಈಗ ಒಂದೊಂದು ದೇಶದಲ್ಲಿ ಹೆಂಗದ ಗೊತ್ತನ, ಒಂದು ಸೆಷನ್ ಕೋರ್ಟು, ಒಂದು ಹೈಕೋರ್ಟು, ಎರಡೇ ಕೋರ್ಟು. ಯಾಕಂದ್ರೆ ಇವತ್ತು ಎಷ್ಟೋ ಮಂದಿ ಅಪರಾಧ ಮೈ ಮೇಲೆ ಎಳ್ಕೊಂಡವ್ರು ಬೇಲ್ ಮೇಲೆ ಹೋಗಿ ಸತ್ತಿಂದ ಬೇಲಾಗಿ ತೀರ್ಪಾಗ್ಯವು. ರಾಜ್ಕುಮಾರನ ಪ್ರಕರಣ ನೋಡಿ, ಅವನಿಗೆ ಎಲ್ಲಿ ನ್ಯಾಯ ಸಿಕ್ಕೈತೆ ಅಂತ ಅವ್ನು ಸತ್ತಿಂದ ಗೊತ್ತಾಗೈತೇನ? ಏನಾಗೈತಿ, ಬಿಟ್ಟರೋ ಶಿಕ್ಷೆ ಕೊಟ್ಟರೋ ಅನ್ನೋದು ಏನಾರು ಗೊತ್ತಾತನ ಅವನಿಗೆ? ಆಗಲಿಲ್ಲ. ಇದನ್ನ ನಿಲ್ಬೇಕು. ಪೊಲೀಸ್ನವ್ರು ಅವ್ರ ಕಾಯಕ ಅವ್ರು ಮಾಡಬೇಕು. ಆಮೇಲೆ ದೇಶಕ್ಕೆ ಕಾನೂನು ವ್ಯವಸ್ಥೆ ಸರಿ ಇಲ್ಲ. 6 ತಿಂಗಳಿಗೆ ತೀರ್ಪು ಕೊಡೋಂಥ ವ್ಯವಸ್ಥೆ ಆಗಬೇಕು. ಏನಂತೀರಿ? ಜೈಲು. ಇವತ್ತ ಗಂಡ ಹೆಂಡತಿ ಸಂಬಂಧಗಳು ಯಾಕೆ ಒಂದೊಂದು ವ್ಯವಸ್ಥೆಯಲ್ಲಿ ಕರಗಿ ಕರಗಿ ಅಪರಾಧಗಳ ಮೂಲಕ ಬೆಳಕಿಗೆ ಬರ್ತಾ ಇದಾವಂದ್ರೆ ಇದ್ರ ಬಗ್ಗೆ ಎಲ್ಲರೂ ವಿಚಾರ ಮಾಡಿರಿ. ಜನ್ಮ ಕೊಟ್ಟು ತಂದೆ ತಾಯಿ ಋಣ ತೀರಿಸೋ ಮಕ್ಕಳು ಬೆಳೀತಾ ಇಲ್ಲ. ಶಿಕ್ಷಣ ಕೊಟ್ಟ ಗುರುಗಳ ಮೂರ್ತಿ ಕಟ್ಟಂಥ ವಿದ್ಯಾರ್ಥಿಗಳು ಬೆಳೀತಾ ಇಲ್ಲ.